Audio Jungle. Audio Jungle.
ಆಯತನ ಆಯತನಂ ಭವತಿ. ನಮಸ್ಕಾರ ಮಾಡ್ಕೊಡಿ.
ತಿಂಗಳಾಯ್ತಂತೆ ನಡೆದಿದ್ದು. ನಾನು ಕೇಳಿದ್ನಾ? ನನ್ಗೇನು ಕಂಪ್ಲೇಂಟ್.
ఇంటికి ఆయువు తీరిందంటే నమ్మాలా, దైవానికి మరణం ఉంటుందంటే బాబా వస్తున్నా,
సూర్యచంద్రులు చుక్కలు నేనే కనబడుతుంటాను నిన్ను కని.
ಯಾರು ಏನು ಈ ದಿನ ಹೊಸಳ್ಳಿಯಲ್ಲಿ ನಮ್ಮ ಫ್ಯಾಮಿಲಿಯೊಬ್ಬರು ಅನ್ಬೋದು ನಮ್ಮ ನಾರಾಯಣಪ್ಪನವರು. ನಾವು ಯಾಕಂದ್ರೆ ಅವ್ರು ನಮ್ಮ ತಂದೆ ತಾಯಿ ಇಲ್ಲ, ಆದರೂ ನಾವು ತಂದೆ ತಾಯಿ ಥರ ಅವ್ರನ್ನ ತಂದೆ ಥರ ನೋಡ್ಕೊಂಡು ಬಂದಿದ್ವಿ. ನಮ್ಮ ಹದಿನೈದು ವರ್ಷದಿಂದ ಈ ನಮ್ಮ ಸಂಸ್ಥೆನ ಅವ್ರು ನಮಗಿಂತ ಜಾಸ್ತಿ ಅವರೇ ಜವಾಬ್ದಾರಿ ನಡ್ಸ್ಕೊಂಡು ಹೋಗಿದ್ದಾರೆ. ಜೊತೆಯಲ್ಲಿ ಇವತ್ತು ಅವರು ಅದೇ ನಾರಾಯಣಪ್ಪನವರು ಅವ್ರ ಮಕ್ಕಳು ಆನಂದ್ ಮುನ್ರಾಜರೆಲ್ಲ ಸೇರಿ ಏನೋ ಅವ್ರಿಗೊಂದು ದೈವ ನಂಬಿಕೆ ಮನ್ಸಲ್ಲಿ ಬಂದು ನಾವೊಂದು ದೇವಸ್ಥಾನ ಕಟ್ಟಬೇಕಂತೇಳಿ ಭಾಳ ಭಕ್ತಿಯಿಂದ ತುಂಬ ದಿವಸಗಳಿಂದ ಕಟ್ಟಿದ್ದಾರೆ. ಜೊತೆಯಲ್ಲಿ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವರಿಗೆ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಜೊತೆಯಲ್ಲಿ ನಾನು ಏನು ಹೇಳೋದಂದರೆ ಎಲ್ಲರಿಗೊಂದು ನಾನು ಹೇಳ್ಬಾರ್ದು ಈ ಮಾತು, ಆದರೂ ಹೇಳ್ತೀನಿ ಕೆಲವರಿಗೆಲ್ಲ. ನನ್ನ ಅನಿಸಿಕೆ ಏನಂದರೆ ಹೊಸ ದೇವಸ್ಥಾನ ಕಟ್ಟೋದಕ್ಕಿಂತ ಹಳೆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬೇಕಂತ ನನ್ನ ಬಯಕೆ.
ನಾರಾಯಣಪ್ಪ ಪ ಮುನ್ರಾಜವ್ರು ಬಂದಾಗ ಹೇಳಿದೆ, ಮುನ್ರಾಜವ್ರ ದೇವಸ್ಥಾನ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಜೀರ್ಣೋದ್ಧಾರ ಮಾಡ್ಕೊಂಡು ನಡ್ಸ್ಕೊಂಡು ಹೋಗೋದು ವೆರಿ ಇಂಪಾರ್ಟೆಂಟು ಅಂತ. ದೇವ್ರು ಏನಂದ್ರೆ ಇವರಿಗೆ ನೂರಾರು ವರ್ಷ ಈ ದೇವ್ರನ್ನ ಜೀರ್ಣೋದ್ಧಾರ ಮಾಡ್ಕೊಂಡು ಪೂಜೆ ಡೈಲಿ ನಿತ್ಯ ಪೂಜೆ ಪುರಸ್ಕಾರಗಳು ನಡ್ಸ್ಕೊಂಡು ಹೋಗೋ ಶಕ್ತಿ ಕೊಡಲಿ ನಾರಾಯಣಪ್ಪನ ಸಂಸಾರ ಫ್ಯಾಮಿಲಿಗೆ ಅಂತೇಳಿ ನಾನು ದೇವರಲ್ಲಿ ಅವ್ರ ಅವ್ರ ಮುಖ ದೇವರಲ್ಲಿ ಕೇಳ್ಕೊತೀನಿ.